ಒಂದು ಕಡೆಯಿಂದ ಸ್ಕ್ರೀನ್ ಎಲ್ಲ ಕಟ್ಕೊಬೇಕಾಯ್ತು, ಸ್ಕ್ರೀನ್ ಎಲ್ಲ ಕಟ್ಕೊಂಡೆ. ಇವಾಗ ಈ ವರ್ಷದಲ್ಲಿ ನಮ್ಮದು ಕಾಲೇಜ್ ಟ್ರಿಪ್ಪು ಅಂತ ಮಾಡ್ತಾ ಇರೋದು ಇದೆ ಫಸ್ಟ್ದು ಈ ವರ್ಷ. ಈ ಕಡೆ ಸೈಡೆಲ್ಲ ತೊಳೆದಾಯ್ತು. ಈ ಕಡೆ ಸೈಡ್ ಇದು ನನ್ನ ಡಾರ್ಲಿಂಗು, ನನ್ನ ಡ್ರೀಮ್ ಕ್ವೀನ್ ಇದು. ಈ ಗಾಡಿ ಊಟ. Hi hello, welcome back to my channel. ಬೆಳಗಿನ ಶುಭೋದಯಗಳೆಲ್ಲರಿಗೂ. ಇವತ್ತೊಂದು ಏನಪ್ಪ ನಮ್ಮ ವ್ಲಾಗ್ ವಿಶೇಷತೆ ಅಂತಂದರೆ, ನಾನಂತೂ ಡ್ಯೂಟಿಗೆ ಹೋಗಿದ್ದು ಒಂದು ಸುಮಾರು ದಿನ ಆಗಿತ್ತು, ಯಾಕೆಂದರೆ ಕೆಲಸಗಳಿದ್ವು ಇಲ್ಲೇ, ಹಂಗಾಗಿ ಹೋಗಿರಲಿಲ್ಲ. ಇವತ್ತು ನಮ್ಮ ಕೆಲಸ ಏನಪ್ಪ ಅಂದರೆ, ನಮ್ಮದು ಟ್ರಿಪ್ ಇದೆ ಇವತ್ತು, ಹಂಗಾಗಿ ಮುನ್ನಾರ್ ಹೋಗೋದೈತೆ. ಅದಕ್ಕೆ ಗಾಡಿ ಕ್ಲೀನ್ ಮಾಡಬೇಕು. ಮನೆ ಬರೋಕ್ಕೆ ನೀರೆಲ್ಲಿಲ್ಲ, ಕ್ಯಾನಲ್ ಅಂತ ನೀರು ತುಂಬೇ ಹಾಕಿಲ್ಲ ಇಲ್ಲಿ. ಎಲ್ಲ ಮರ್ತ್ಕೊಂಡು ಮರ್ತ್ಕೊಂಡು ಬಂದಿದ್ದಾಗಿದೆ. ಲಿಪ್ಪೆಲ್ಲ ರೆಡಿ ಆಯಿತು ಮೊನ್ನೆ. ಈ ಕಡೆ ನೀಟಾಗಿ ಲಿಪ್ಪು ರೆಡಿ ಮಾಡಿಸ್ಕೊಂಡೆ. ರೆಡಿ ಮಾಡಿಸ್ಕೊಂಡು ಇವಾಗ ಹೋಗ್ಬೇಕು ನಾವು ಡ್ಯೂಟಿಗೆ. ಸದ್ಯಕ್ಕೆ ನೀರಿಲ್ಲ ಗಾಡಿ ತೊಳೆಯೋದಕ್ಕೆ. ಟೂ ವೀಲರಲ್ಲಿ ಹೋಗಿ ನೀರು ತಗೊಂಬಂದು ತೊಳಿಬೇಕು. ಇಲ್ಲೊಂದು ಡ್ರಮ್ಮಿಕ್ಷನ್ ಅಂತ ಪ್ಲ್ಯಾನ್ ಹಾಕಿದ್ದು, ಇನ್ನೂ ಇಕ್ಸಿಲ್ಲ. ಗಲೀಜಾಗಿದೆ, ವೀಲ್ ಕ್ಯಾಪೆಲ್ಲ ಉದ್ರೋಗೈತೆ. ವೀಲ್ ಕ್ಯಾಪು ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ವೀಲ್ ಕ್ಯಾಪ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ವೀಲ್ ಕ್ಯಾಪು ಮೊದಲಿದ್ದಿದ್ದು ಬೇರೆ ಥರ ಇತ್ತು, ಇವಾಗ ಬೇರೆ ಥರ ಇದೆ. ಅದು ಸ್ವಲ್ಪ ಫ್ರೀ ಐತೆ, ಏನೋ ಆಗುತ್ತೋ ಆಗಲ್ಲ ಗೊತ್ತಾಯ್ತಾ ಇಲ್ಲ. ಈ ಥರ ವೀಲ್ ಕ್ಯಾಪು ಈಗ ತಗೊಬಂದಿರೋದು. ಈ ವೀಲ್ ಕ್ಯಾಪ್ ಹಾಕಬೇಕು, ಎರಡಿದೆ. ಮೊದಲಿದ್ದಿದ್ದು ಎಲ್ಲ ರನ್ನಿಂಗೆಲ್ಲ ಕಳ್ಕೊಂಡು ಉದ್ರೋದ್ವು. ಹಂಗಾಗಿ ಇಲ್ಲಿರೋ ಕೆಸರು ಬದಿ ನೋಡಿದ್ರೆ ಹಿಂಸೆ. ಗಾಡಿ ತೊಳೆಯೋಕೆ, ಟೈರ್ ತೊಳೆಯೋಕೆ ಎರಡು ಬಕೆಟ್ ನೀರು ಬೇಕು, ಹಂಗೈತೆ ಕೆಸರು. ಇವಾಗ ನೀರು ವ್ಯವಸ್ಥೆ ಮಾಡಿಕೊಂಡು ಗಾಡಿ ಒಂದು ತೊಳ್ಕೊಂಡ್ರೆ ಮುಂದೆ ಏನಿದೆ ಅನ್ನೋದನ್ನು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಶುಭ ದಿನ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಡಾರ್ಲಿಂಗು, ನನ್ನ ಡ್ರೀಮ್ ಕ್ವೀನ್ ಇದು. ಈ ಗಾಡಿ ಊಟಿಗೆ ಹೋಗ್ಬಿಟ್ಟು ಬಂದೈತೆ. ತಿರುಗಿ ಇವಾಗ ಮಧ್ಯಾಹ್ನ ಪಿಕಪ್ಗೆ ಹೋಗ್ಬೇಕು. ಮತ್ತು ಹಂಗೆ ಶಬರಿಮಲೆ ಡ್ಯೂಟಿನೂ ಇದೆ ಇದಕ್ಕೆ. ಯಾವುದೋ ಎರಡು ಗಂಟೆನೇ ತಡುತ್ತೆ. ಡ್ಯೂಟಿ ಇದೆ, ಡ್ಯೂಟಿಗೆ ಹೋಗುತ್ತೆ ಇವಾಗ. ಇದು ನಮ್ಮ ಅಭಿದು ಮೊನ್ನೆ ಎಲ್ಲ ಸ್ಟಿಕ್ಕರಿಂಗ್ ಮಾಡಿಸ್ತಾ ಅಭಿ ಅಂತ ಹಾಕ್ಸವನೆ, ಮುಂದೆಗಡೆ ಬಜರಂಗಿ ಅಂತ ಹಾಕ್ಸವನೆ. ಇಲ್ಲಿ ಡ್ಯೂಟಿಗೆ ಈ ಗಾಡಿ ಒಂದು ಇವತ್ತು ಸೆಟ್ಲ್ಮೆಂಟ್ ಇರೋದ್ರಿಂದ ಇವಾಗ ಎಲ್ಲೂ ಹೋಗಲ್ಲ ಅವನು, ನಾಳೆ ಹೋಗ್ತಾನೆ. ಈ ಗಾಡಿ ಹೋಗುತ್ತೆ ಲೋಕಲ್ಗೆ.
ನಾವಿವಾಗ ಗಾಡಿ ಒಂದು ವಾಶ್ ಮಾಡಿಕೊಂಡು ಹೊರಡಬೇಕು. ಎಲ್ಲ ಫುಲ್ಲು ಪ್ಲೈನ್ ಪ್ಲೈನ್ ಆಗಿಬಿಟ್ಟೈತೆ. ಮುಂದೆಗಡೆ ವೈಟ್ ಇದು, ಮುಂದೆಗಡೆ ಬಾನೆಟಲ್ಲಿ ಸ್ಟಿಕ್ಕರ್ ಇತ್ತು, ಅವೆಲ್ಲ ಏನು ಹಾಕ್ಸಿಲ್ಲ. ಹಾಕ್ಸ್ಬೇಕು ಯಾವಾಗಾದ್ರೂ. ಒಂದು ಗಣೇಶ ಆದರೂ ಹಾಕ್ಸ್ಬೇಕು. ಅವನೇ ಮಾಲೀಕ್ Abhishek. B M T C B M T C bus ಇನ್ನೂ ಡ್ಯೂಟಿಗೆ ಹೋಗಿಲ್ಲ, ಹೋಗುತ್ತೆ.
ಡ್ರೈವರ್ ನಾನೇ
B M T C bus driver ಇವನೇ.
ನಾನೇ ಯೂನಿಫಾರ್ಮ್ ಕೊಟ್ಟಿಲ್ಲ, ಅದಕ್ಕೆ ನಾನೇ ಹೊಲ್ಸ್ಕೊಂಡಿದ್ದು.
ಯೂನಿಫಾರ್ಮ್ ಕೊಡಲಿಲ್ಲ, ಅವನೇ ಹೊಲ್ಸ್ಕೊಳಂತೆ. ಇದು ನಮ್ಮ ಮೂಲಂಗಿ ಅಣ್ಣಂದು, ಇದು ಮಾದೇಶಂದು. ಒಂದು ಕಡೆಯಿಂದ ಸ್ಕ್ರೀನ್ ಎಲ್ಲ ಕಟ್ಕೊಬೇಕಾಯ್ತು. ಸ್ಕ್ರೀನ್ ಎಲ್ಲ ಕಟ್ಕೊಂಡು ಇವಾಗ ಕಟ್ಕೊಂಡು ನಾ ರವಿ ನೀರು ತಗೊಬರ್ಕ್ ಹೋಗೋನೆ. ನೀರು ತಂದಮೇಲೆ ಗಾಡಿ ಒಂದು ತೊಳ್ಕೊಂಬಿಟ್ರೆ ನಮ್ಮ ಕೆಲಸ ಇವತ್ತು ಸದ್ಯಕ್ಕೆ ಗಾಡಿ ತೊಳೆಯೋ ಕೆಲಸ ಮುಗೀತದೆ. ಮ್ಯಾಟ್ ಒಣಗಾಕಿ ಎತ್ಕೊಬೇಕು. ನೋಡೋಣ. ಈ ಕಡೆ ಸೈಡೆಲ್ಲ ತೊಳೆದಾಯ್ತು. ಈ ಕಡೆ ಸೈಡು ಹಿಂದೆ ಎರಡು ಕಡೆ ತೊಳ್ಕೊಂಡು ರವಿ ಇನ್ನೂ ಒಂದು ಸೈಡೇ ತೊಳಿತಾವನೆ. ಈ ಸೈಡ್ ಎರಡು ಸೈಡ್ ತೊಳ್ಕೊಂಡಿದ್ದೀನಿ. ಇನ್ನು ಟೈರ್ ಒಂದು ತೊಳ್ಕೊಂಡ್ರೆ ಫ್ರೆಂಡ್ ಶೇಪು ಇಲ್ಲೇ ಇರಬೇಕಲ್ಲ, ತೊಳ್ಕೊಂಡ್ರೆ ಸ್ವಲ್ಪ ಸುಸ್ತೇ ಆಗ್ಬಿಡ್ತು. ತೊಳೆಯೋದು ಬಿಸಿಲು ಬೇರೆ ಹೊಡಿತೈತೆ. ಮೊನ್ನೆ ಎಲ್ಲ ಮಳೆ ಇತ್ತು, ಇವಾಗ ನೋಡ್ರಿ ನಾನು ಈ ರೇಂಜಿಗೆ ಬಿಸಿಲು ಬರ್ತೈತೆ. ಏನು ಮಾಡೋದು, ಒಂದು ಸೈಡ್ ಐತೆ, ತೊಳ್ಕೊಂಬಿಟ್ರೆ ಕೆಲಸ ಮುಗೀತು ಸದ್ಯಕ್ಕೆ. ಟೈರ್ ಒಂದು ತೊಳ್ಕೊಂಬಿಡ್ತೀನಿ ಇವಾಗ. ಬಿಸಿಲಿಗೆ ತಲೆಗೆ ಎಣ್ಣೆ ಹಾಕಿರೋದಕ್ಕೂ ಅದಕ್ಕೂ ಬಿಸಿಲಿಗೆ ತಲೆ ತಿರ್ಗ್ದಂಗೆ ಆಯ್ತೈತೆ, ಸುಸ್ತಾದಂಗೆ ಆಯ್ತೈತೆ. ಯವ್ವ ತೊಳೆದಿದ್ದಾಗಿದೆ. ಒಂದು ರೌಂಡ್ ತೊಳ್ಕೊಂಬಿಟ್ರೆ ವೀಲ್ ಗೀಲೆಲ್ಲ ಫ್ರಂಟ್ ಶೇಪು ವೀಲ್ ತೊಳ್ಕೊಂಬಿಟ್ರೆ ಮುಗೀತು ನಮ್ಮ ಕೆಲಸ. ಇವಾಗ ಸ್ನಾನ ಮಾಡ್ಕೊಂಡು ಶಿಸ್ತಾಗಿ ಹೊರಟು ಬಿಡೋದು ಇವಾಗ. ಬಾಡಿ ತೊಳೆಯೋಕ್ಕೆ ಸನ್ ಸಿಲ್ಕ್ ಸಂಪ್ ಯೂಸ್ ಮಾಡೋದು. ಸನ್ ಸಿಲ್ಕು ಇಲ್ಲ ಡವ್ವು ಹೆಡ್ ಆ್ಯಂಡ್ ಶೋಲ್ಡರ್ ಸಂಪ್ ಹಾಕೋದು. ಟೈರ್ ತೊಳೆಯೋಕ್ಕೆ ಸನ್ ಸಿಲ್ಕ್ ಹಾಕೋಣದು. ಸನ್ ಸಿಲ್ಕ್ ಹಾಕಿ ತೊಳೆದು ಬಿಡೋದು ಇವಾಗ. ಗಾಡಿ ತೊಳೆದಿದ್ದಾಯಿತು. ಗಾಡಿ ತೊಳೆದ್ಬಿಟ್ಟು ಇವಾಗ ಮನೆ ಹತ್ರ ಹೋಗ್ತಾ ಇದೀನಿ. ಸ್ನಾನ ಗೀನ ಮಾಡ್ಕೊಂಡು ಹೊರಡೋಣ ಅಂದ್ಬಿಟ್ಟು. ಒಂದು ಸ್ವಲ್ಪ ಎಲೆಕ್ಟ್ರಿಷನ್ ಕೆಲಸ ಬೇರೆ ಐತೆ ಅರ್ಜೆಂಟ್ ಅರ್ಜೆಂಟ್ಗೆ. ಶಕೀಲ ನಂಗೆ ಫೋನ್ ಮಾಡಿ ಹೇಳಿದ್ದೆ, ಅವ್ರು ಬಂದು ಯಾರು ಕಳಿಸ್ಕೊಡ್ತೀನಿ ಅಂದವ್ರೆ. ಸದ್ಯಕ್ಕೆ ಅರ್ಜೆಂಟ್ ಮನೆ ಹತ್ರ ಹೋಗಿ ಸ್ನಾನ ಗೀನ ಮಾಡಿಕೊಂಡು ಹೊರಟು ಬಿಡಬೇಕು.
ಬೆಳಗ್ಗೆನೆ ಬಂದೆ, ಬಂದು ದೇವ್ರಿಗೆ ಹೂವು ತಗೊಂಬಂದಿದ್ದೆ. ಹೂವು ಹಾಕ್ಬಿಡೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅಷ್ಟೇ ನಮ್ಮ ಪ್ರಕಾಶು ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಅಂತ ಬಂದವನೆ.
ಹಾಯ್ ಫ್ರೆಂಡ್ಸ್, ಸ್ವಲ್ಪ ಗಾಡಿ ಕೆಲಸ ಇದೆ ನಮ್ದು, ಹೋಗ್ಬೇಕು ಇವಾಗ.
ಇವಾಗ ಎದ್ದವನೆ, ಇವಾಗ ಹೋಯ್ತಾನೆ ಗಾಡಿಯಲ್ಲಿ ನಿಲ್ಸ್ಕೊಂಡವನೆ. ಹೋಗಿ ಇಲ್ಲೇ ಎಲೆಕ್ಟ್ರಿಷಿಯನ್ದು ಇದಿರೋದು, ಇಲ್ಲಿ ಹೋಗ್ಬಿಟ್ಟು ಎಲೆಕ್ಟ್ರಿಷಿಯನ್ ಕೆಲಸ ಮಾಡಿಸ್ಕೊತಾನೆ. ಮಾಡಿಸ್ಕೊಂಡು ಅವ್ನು ಇವಾಗ ಪಿಕಪ್ ಐತೆ ಹೊರಡಬೇಕು, ನನಗೂ ಪಿಕಪ್ ಐತೆ ಹೊರಡಬೇಕು. ಅವ್ನು ರವಿ ಬತ್ತಾವನೆ, ನಾಷ್ಟ ಮಾಡಿಲ್ಲ ಅಂದ್ಕೊಂಡು ಹೋಗೋನೆ. ಇವಾಗ ಹೊರಡ್ಬೇಕು. ಇವಾಗ ಈ ರೋಡು ನಾವು ಆಚೆಗೆ ಬರೋತ್ತಿಗೆ ಏನೋ ಒಂದು ಏಳು ಲೋಕ ಸುತ್ತ ಬಂದಂಗೆ ಆಗುತ್ತೆ, ಆ ಥರ ಹಿಂಸೆ ನಮ್ಗೆ ಇಲ್ಲಿ. ಅಲ್ಲಿ ನೋಡ್ರಿ ಅಷ್ಟೊಂದು ಹಿಂಸೆ. ಇದರಲ್ಲಿ ರೋಡ್ ಪಾಸ್ ಮಾಡ್ಕೊಂಡು ಹೋಗೋತ್ತಿಗೆ ಅದರ ಒಂದು ಐವತ್ತು ಕಿಲೋಮೀಟ್ರು ಜರ್ನಿ ಸಾಕ್ಬಿಡುತ್ತೆ, ಅಷ್ಟು ಹಿಂಸೆ ರೋಡು. ಸ್ವಲ್ಪ ಚಿಕ್ಕ ರೋಡಲ್ಲ, ಅದರಿಂದ ನಮ್ಮಲ್ಲಿ ಬಸ್ ಸೌಂಡಿಗೆ ಜಾಗ ಬಿಡಲ್ರು, ಹಾರನ್ ಸೌಂಡ್ಗೆ ಜಾಗ ಬಿಡ್ತಾರೆ ಅಂದ್ರೆ ಹಾರನ್ ನೋಡ್ರೆ ಅದಕ್ಕೂ ಜಾಗ ಬಿಡಲ್ರು. ಅವ್ರು ಹಿಂದಕ್ಕೆ ತಿರುಗಿ ನೋಡಬೇಕು, ಬಸ್ಸೇ ಬಂತು ಜಾಗ ಇವಾಗ ಕೊಡ್ಬೇಕು ನಾವು ಅಂತ ಗೊತ್ತಾಗುತ್ತೆ. ಹಾರನ್ಗೂ ಬಿಡಲ್ಲ, ಸೌಂಡ್ಗೂ ಬಿಡಲ್ಲ ಜಾಗ ಅವರು. ಓಕೆ ಸ್ನೇಹಿತರೆ, ಈ ರೋಡ್ ಪಾಸ್ ಮಾಡಿಕೊಂಡು ಕಾಲ್ ಮಾಡ್ತೀನಿ. ಸೊ ಮುಂದಿನ ಬ್ಲಾಗ್ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ಇವಾಗ ನಾವು ಪಾರ್ಕಿಂಗಿಂದ ಬಂದು ಇವಾಗ ಟೈಮ್ ಆಲೆ ಮಧ್ಯಾಹ್ನ ಎರಡು ಗಂಟೆ ಒಂದು ಮುಕ್ಕಾಲು ಆಯ್ತು ಬಂತು. ಇವಾಗ ವೈಪರ್ ಪ್ರಾಬ್ಲಮ್ ಇತ್ತು, ವೈಪರ್ ಎಲ್ಲ ರೆಡಿ ಮಾಡಿಕೊಂಡು ವೈಪರ್ ಹಾಕ್ಸ್ಕೊಂಡು, ಮತ್ತು ಮೀಟ್ರದ್ದು ಸೆನ್ಸರ್ ಹೋಗಿತ್ತು, ಅದೊಂದು ಸೆನ್ಸರ್ ಹಾಕ್ಸ್ಕೊಂಡು, ಅಲ್ಲಿಂದ ಬ್ರೇಕ್ ಸ್ವಿಚ್ ಹೋಗಿತ್ತು ಅದೊಂದು ಹಾಕ್ಸ್ಕೊಂಡು, ತಿರುಗಿ ಮತ್ತೆ ರಿವರ್ಸ್ ಸ್ವಿಚ್ ಹೋಗಿತ್ತು ಅದು ಒಂದು ಹಾಕ್ಸ್ಕೊಂಡು. ಏನಕ್ಕೆ ಹಿಂಗೆ ಹೋಯ್ತಾವ ಗೊತ್ತಿಲ್ಲ. ಏಯ್ ಶಕೀಲಣ್ಣ, ಏನೇ ಎಲ್ಲ ಹೋಯ್ತಾವಲ್ಲ, ಒಂದ್ ರೂಪಾಯಿಗೆ ಒಂದು ಒಂದ್ ರೂಪಾಯಿಗೆ ಒಂದು ಕ್ವಾರ್ಟರ್ ಗ್ಲಾಸ್ ಸಮೇತ ಹೋಗೈತೆ ಒಂದು ಲೈಟು, ಎಲ್ಲ ಒಂದ್ ರೂಪಾಯಿಗೆ ಒಂದು ಒಂದ್ ರೂಪಾಯಿಗೆ ಒಂದು ಹೋಯ್ತೈತೆ.
पूरा छिल गया।
ಸ್ವಲ್ಪ ದೇಖೋ ಬಾ ಶಕೀಲ್ ಭಾಯ್, ಕ್ಯಾ ಐಸಾ ಹೋಗಿ ಆಯ್ತು.
तुम्हारा शक्ल देखो।
ಶಕೀಲ್ ಅಂದ್ರೆ ಯಾರು ಅಂದ್ರೆ ನಮ್ಮ ಎಲೆಕ್ಟ್ರಿಷಿಯನ್, ಅವರೇ ನಮ್ಮ ಗಾಡಿಗೆ ಎಲೆಕ್ಟ್ರಿಷಿಯನ್ ಮಾಡಿದ್ದು. ಅದಕ್ಕೆ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದೀನಿ, ಎಲ್ಲ ಮಾಡ್ಲಿ ಅಂದ್ಬಿಟ್ಟು. ನಾನು ಇವಾಗ ಸುಮ್ಮನಹಳ್ಳಿ ಹತ್ತತ್ರ ಹೋಗ್ತಾ ಇದೀವಿ. ನಮ್ಮ ಬ್ರದರ್ ಇವರು ದರ್ಶನ್ ಅಂದ್ಬಿಟ್ಟು ಇಲ್ಲಿ ಟೂ ವೀಲರಲ್ಲಿ ಬರ್ತಾರರು, ವಿ ಎಮ್ ಕೆ ಅಭಿಯಣ್ಣವ್ರ ತಮ್ಮ ಅಂತೆ. ಇದು ಫಸ್ಟು ಪ್ಯಾಕೇಜ್ ಹಾಕ್ಕೊಟ್ಟಿದ್ದಾರೆ ನಮಗೆ. ಅವ್ರು ಯಾವಾಗೂ ಕೊಟ್ಟಿರಲಿಲ್ಲ, ಗಾಡಿ ಕೊಟ್ಟಾಗಿಂದನೂ ಅಭಿಯಾನ ಕೊಡೋರು, ಅಭಿಯಾನ ಡ್ಯೂಟಿ ಹಾಕಿರೋರು, ಯಾವಾಗ ಪ್ರತಿ ಸತಿ ಡ್ಯೂಟಿ ಹಾಕ್ಕೊಟ್ಟಿದ್ರು. ಇವರು ದರ್ಶನ್ ಅವರು ಈ ಸತಿ ಪ್ಯಾಕೇಜ್ ಹಾಕಿದ್ದಾರೆ, ಅವರು ಬರ್ತಾರೆ ಜೊತೆಲಿ. ನೋಡೋಣ. ಈಗ ನಾವು ಹೋಯ್ತಾ ಇರೋದು ಟ್ರಿಪ್ ಬಂದು ಮುನ್ನಾರ್. ಮುನ್ನಾರು ಒಳ್ಳೆ ವ್ಯೂ ಇರುತ್ತೆ, ವ್ಯೂದೇ ಒಂದು ಬ್ಲಾಗ್ ಮಾಡ್ತೀನಿ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ಸಿಗೋಣ. ಪಿಕಪ್ ಇವಾಗ ಹೋಯ್ತಾ ಇರೋದು ಬಂದು ಕಾಲೇಜ್ ಹುಡುಗರ್ದಂತೆ. ನೋಡೋಣ ಪಿಕಪ್ ಪಾಯಿಂಟ್ಗೆ ಹೋದ್ಮೇಲೆ ಏನಿರುತ್ತೆ ಅನ್ನೋದನ್ನ ವಿಡಿಯೋ ಮಾಡ್ತೀನಿ. ನಾ ಒಂದು ಸ್ವಲ್ಪ ದೂರ ಇದೆ ಪಿಕಪ್ ಪಾಯಿಂಟು. ನಮ್ಮ ರವಿ ಏನೋ ಸಿಕ್ತು ಅಂತ ತಿಂತ ಕೂತವನೆ. ಹೋಗ್ತಾ ಇದ್ದೀನಿ ಇವಾಗ. ಪಿಕಪ್ ಒಂದು ಮಾಡಿಕೊಂಡು ಬರ್ತೀನಿ ಸ್ನೇಹಿತರೆ. East West college ಹತ್ರ ಬಂದು ಇವಾಗ ನಮ್ಮ ಪಿಕಪ್ ಬಂದು ಈಸ್ಟ್ ವೆಸ್ಟ್ ಕಾಲೇಜೇನೆ. ಇಲ್ಲಿ ಒಳಗಡೆ ಪಿಕಪ್ ಮಾಡಬೇಕು.
ಪಿಕಪ್ ಮಾಡಿಕೊಂಡು ಇವಾಗ ಹೋಗ್ಬೇಕು.
ಪಿಕಪ್ ಮಾಡ್ಕೊಂಡು
East West college group ಇವರು ಅಲ್ಲಿ ನಿಂತವರೆಲ್ಲ ಅಣ್ಣ ನಮ್ಮದು ವ್ಲಾಗ್ ನೋಡ್ತಾರಂತೆ, ಅವರು ಕೆಸ್ತೂರ್ ಕಡೆಯವರು ಬಂದು ಮಾತಾಡ್ಸಿದ್ರು.
ಹೌದು, ಪಿಕಪ್ ಆಯ್ತು. ಹೌದು,
ಅಣ್ಣ ವಿಡಿಯೋ ಮತ್ತೆ ನೀನು ನೋಡಿದ್ರೆ ಒಂದು ಕಮೆಂಟ್ ಹಾಕೋಣ. ಇವಾಗ ಇಲ್ಲಿ ಪಿಕಪ್ ಮಾಡಿಕೊಂಡು ಹೊರಡ್ಬೇಕು. ವೈಟಿಂಗು ಒಳಗಡೆ ಬಿಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಾವ್ರೆ. ಈ ವರ್ಷದಲ್ಲಿ ನಮ್ಮದು ಕಾಲೇಜ್ ಟ್ರಿಪ್ಪು ಅಂತ ಮಾಡ್ತಾ ಇರೋದು ಇದೆ ಫಸ್ಟ್ದು. ಈ ವರ್ಷದಲ್ಲಿ ಅಂದರೆ ಈಗ ಜ ನವಂಬರಿಂದ ಈಗ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಮೊನ್ನೆ ಎಲ್ಲ ಶಬರಿಮಲೆ ಮತ್ತು ಆ ಟ್ರಿಪ್ ಈ ಟ್ರಿಪ್ ಎಲ್ಲ ಮಾಡಿದ್ದು. ಇನ್ನು ಸ್ಕೂಲ್ ಟ್ರಿಪ್ಪು ಕಾಲೇಜ್ ಟ್ರಿಪ್ ಯಾವುದು ಮಾಡಿರಲಿಲ್ಲ, ಇದೇ ಫಸ್ಟ್ ಮಾಡ್ತಾ ಇರೋದು ಕಾಲೇಜ್ ಟ್ರಿಪ್ಪು. ಇನ್ನು ಮಿಕ್ಕಿದ್ದು ಸ್ಕೂಲ್ ಮಕ್ಕಳದೆಲ್ಲ ಮಾಡಿರೋವು, ಕಾಲೇಜ್ ಟ್ರಿಪ್ ಅಂತ ಇದೇನೇ ಮಾಡ್ತಾ ಇರೋದು. ಇವಾಗ ಪಿಕಪ್ ಪಾಯಿಂಟಲ್ಲಿದ್ದೀವಿ. ಇವರು ದರ್ಶನ್ ಇವರು, ಮಿಕ್ಕವರೆಲ್ಲ ಯಾರು ಪರಿಚಯ ಇಲ್ಲ, ಪರಿಚಯ ಆಮೇಲೆ ನೋಡೋಣ. ಪಿಕಪ್ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಟ್ಬಿಡ್ಬೇಕು. ಇವಾಗ ಟೈಮು ಹತ್ತತ್ರ ಎರಡೂವರೆ, ಅಷ್ಟೊತ್ತಿಗೆ ಮುಗಿಸ್ಕೊಬೇಕು ಪಿಕಪ್ ಮಾಡಿಕೊಂಡು. ಏನು ನಾಲ್ಕು ಗಂಟೆಗೆ ಬಿಟ್ರೆ ಆರಾಮಾಗಿ ಚೆಕ್ ಪೋಸ್ಟ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಸದ್ಯಕ್ಕೆ ಪಿಕಪ್ ಮಾಡೋಣ. ಫೋಟೋಶೂಟ್ಗಳಾಯಿತು, ಫೋಟೋಶೂಟ್ ಮಾಡಿಕೊಂಡು ಇವಾಗ ಸದ್ಯಕ್ಕೆ ಈಸ್ಟ್ ವೆಸ್ಟ್ ಕಾಲೇಜಿಂದ ಹೊರಟಿದ್ದೀವಿ. ಇವರು ನಮ್ಮ ವಿ ಎಮ್ ಕೆ ಅವರ ಬ್ರದರು ದರ್ಶನ್ ಅಂದ್ಬಿಟ್ಟು. ಇವ್ರದ್ದು ಪ್ಯಾಕೇಜು ನಾಚ್ಕತ್ನಿ ಅಲ್ಲ ಗುರು.
ಅಭಿಯಾನ್ ಅವ್ರ ತಮ್ಮ.
ತಮ್ಮ ತಮ್ಮ ಇವಾಗ ಇಲ್ಲಿಂದ ಪಿಕಪ್ ಮಾಡ್ಕೊಂಡು ಇನ್ನು ಲಗೇಜ್ ಎಲ್ಲ ಇಟ್ಕೊಬೇಕು. ಅವರೇ ಇಟ್ಕೊಂತಾರೆ, ನಾವಿಡೋದು ಎಲ್ಲ ಎಲ್ಲ ಹೆಂಗೆ ಹೆಂಗೆ ಬೈಸೆಲ್ಲ ಇಟ್ಕೊಂತಾರೆ, ಲಗೇಜ್ ಎಲ್ಲ ಅವರೇ ಇಟ್ಕೊಂತಾರೆ. ಇಟ್ಕೊಂಡು ಹೊರಡೋದು.
ನಾನು ಇಂಥ ಕಾಲೇಜಲ್ಲಿ ಓದ್ಬೇಕಾಯ್ತು ಅನಿಸ್ತೈತಿ ಇವಾಗ ನೋಡಿದ್ರೆ.
ಬಂಕಿಗೆ ಬಂದು ಬಂಕಿಗೆ ಬಂದು ಮಾಮೂಲಿ ಸೇಮ್ ಅದೇ ಮೂವತ್ತು ಸಾವಿರ ರೂಪಾಯಿ ಡೀಸೆಲ್ ಹೊಡ್ಸೋದು. ಬಂದಮೇಲೆ ಏನಾನ ಶಾರ್ಟೇಜ್ ಇತ್ತು ಅಂದರೆ ಮತ್ತೆ ಡೀಸೆಲ್ ಹಾಕ್ಸ್ಕೊಳೋದು. ಇವಾಗ ಬಂಕಲ್ಲಿದ್ದೀವಿ. ಇದು ಬಂದು ಮಾಗಡಿ ರೋಡ್ ಹತ್ರ, ಮಾಗಡಿ ರೋಡು ಮೇನ್ ರೋಡಲ್ಲಿದ್ದೀವಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಇಲ್ಲಿಂದ ಇಲ್ಲ ಇನ್ನು ಭಟ್ರದ್ದು ಅಡುಗೆ ಸಾಮಾನು ಹಾಕೋಬೇಕಂತೆ. ಅಡುಗೆ ಸಾಮಾನು ಹಾಕ್ಕೊಂಡು ಹೊರಡೋದು. ಮೈಸೂರು ರೋಡಲ್ಲಿ ಒಂದು ಕಡೆ ಸ್ಟಾಪ್ ಐತೆ, ಅಲ್ಲಿ ಅಡುಗೆ ಸಾಮಾನೆಲ್ಲ ತುಂಬಿಕೊಂಡು ಅಲ್ಲಿಂದ ಸೀದಾ ಗುಂಡ್ಲುಪೇಟೆ ರೂಟಲ್ಲೇ. ಆದರೆ ಅಂಗಮಲೆವರೆಗೂ ಸೇಮ್ ರೂಟ್ ಇರುತ್ತೆ. ಆಮೇಲೆ ಅಲ್ಲಿಂದ ಸ್ವಲ್ಪ ಡಿವಿಯೇಷನ್ ಇರುತ್ತೆ. ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ವಲ್ಲ ಅದೇ ರೂಟಲ್ಲೇ ಸ್ವಲ್ಪ ಚೇಂಜಸ್ ಇರುತ್ತೆ. ಓಕೆ ಸ್ನೇಹಿತರೆ, ಮುಂದೆ ನೋಡೋಣ. ಮೈಸೂರು ರೋಡಿಗೆ ಬಂದು ಪಿಕಪ್ ಎಲ್ಲ ಮಾಡ್ಕೊಂಡು ಮೈಸೂರು ರೋಡಿಗೆ ಬರೋ ಹೊತ್ತಿಗೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಗಳು ಏನು ಫುಲ್ ಡ್ಯಾನ್ಸಲ್ಲಿ ಇದ್ರು. ಗಾಡಿನೇ ಶೇಕ್ ಆಯ್ತೈತಿ ಹಿಂದೆಗಡೆ, ಆ ರೇಂಜ್ ಕುಣಿತಾವ್ರೆ. ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬೇಡ ಬೇಡ, ಹಂಗೆ ಈಗ ಮಾಡ್ಲಿ ಬಿಡ್ರಿ, ಚೆನ್ನಾಗಿದ್ರೆ.
ಹುಡುಗರೆಲ್ಲ ಡ್ಯಾನ್ಸ್ ಶುರು ಹತ್ಕೊಂಡವ್ರಾಗ್ಲೇ ಅವ್ರು ಡ್ಯಾನ್ಸ್ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಹೋಗೋಣ. ಸೇಮ್ ಅಲ್ಲೇ ರಾಮನ ದೇವಸ್ಥಾನ ಊಟ ಗಿಟಕ್ಕೆ ಹಾಕ್ಬಿಟ್ಟು ಅಡುಗೆ ಗಿಡಿಗೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಹೊರಟ್ಬಿಡೋದು. ಭಟ್ರುಗಳಿದ್ದಾರೆ ಈ ಸತಿ ಏನಾರ ಮೂರು ಜನ, ಒಳ್ಳೆ ಅಡುಗೆ ಗಿಡಿಗೆ ಮಾಡ್ರೆ ಹೊಟ್ಟೆ ತುಂಬ ಊಟ ಮಾಡಬೇಕು. ಮೈಸೂರು ರೋಡು ಟೋಲ್ ಮುಗಿಸ್ಕೊಂಡು ಟೋಲ್ ದಾಟಿದ್ದಾಯ್ತು. ಇವಾಗ ಇನ್ನೇನು ನಾವು ಹತ್ರ ವಂಡರ್ಲಾ, ಇನ್ನೇನು ಸ್ವಲ್ಪ ದೂರ ಐತೆ ವಂಡರ್ಲಾ ಹತ್ರ ರೀಚ್ ಆಗಿದ್ದೀವಿ. ನಮ್ಮ ಈ ಟ್ರಿಪ್ಪಲ್ಲಿ ಕ್ಯಾಬಿನ್ ಫುಲ್ಲು ಜನ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಇದು ಪ್ಯಾಕೇಜು ಬಟರ್ನ ಹಾಕೊಂಡಿದ್ದೀವಿ ಜೊತೆಗೆ, ಅದರಿಂದ ಇಷ್ಟು ಜನ ಇದ್ದಾರೆ ಕ್ಯಾಬಿನಲ್ಲಿ. ಫಸ್ಟ್ ಟೈಮ್ ಇಷ್ಟು ಜನ ಕ್ಯಾಬಿನಲ್ಲಿ ಹಾಕೊಂಡು ಹೋಗ್ತಾರೆ ಅದು ಹೇಳ್ಬೇಕಂದ್ರೆ. ಗಾಡಿ ತಗೊಂಡಾಗಿದ್ದಾನು ಫಸ್ಟ್ ಟೈಮ್ ಇಷ್ಟು ಜನ ಹಾಕೊಂಡು. ನೋಡೋಣ, ಸ್ವಲ್ಪ ಒಳಗಡೆ ಎಲ್ಲ ಕ್ರೌಡ್ ಇದ್ದಂಗೆ ಇರುತ್ತೆ, ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ರೆ ವಿಡಿಯೋಗಳು ಮಾಡೋಕ್ಕಾಗಲ್ಲ. ಸ್ಪೀಡ್ ಲಿಮಿಟು ಮಾಮೂಲಿ ಗೊತ್ತಲ್ಲ, ಐವತ್ತಾರು, ಕ್ಯಾಮ್ರಾ ಒಂದಿಲ್ಲ. ನೆಕ್ಸ್ಟು ಮೈಸೂರು ರೋಡ್ ಪೂರ್ತಿ ಕ್ಯಾಮ್ರಾ ಇರ್ತವೆ. ನೋಡೋಣ, ಮುಂದೆ ಹೋಗ್ತಾ ವಿಡಿಯೋ ಮಾಡೋಣ. ಸೂರ್ಯನ ಬೆಳಕಿಗೆ ಕಣ್ಣು ಫುಲ್ಲು ರೆಡ್ಗಾಗ್ಬಿಟ್ಟವೆ, ಆ ರೇಂಜ್ ಹೊಡಿತೈತೆ ಸೂರ್ಯ. ಫ್ರಂಟ್ ಫೇಸ್ ಟು ಫೇಸ್ ಎದುರು ಎದುರುಗಡೆ ಹೊಡಿತೈತಲ್ಲ. ಪೊಲೀಸು ಕ್ಯಾಮ್ರಾ ಹಂಗೆ ಇದೆ ಸ್ನೇಹಿತರೆ. ಮೈಸೂರು ರೋಡಲ್ಲಿ ತುಂಬಾ ಕಷ್ಟ ವಿಡಿಯೋ ಮಾಡೋದು, ಏಕೆಂದರೆ ಸಡನ್ ಸಡನ್ ಆಗಿ ಕ್ಯಾಮ್ರಾ ಬರ್ತಾನೆ ಇರುತ್ತೆ. ಈ ಕಡೆ ಒಂಥರ ಕಣ್ಣೆಲ್ಲ ಉರಿ ಸ್ಟಾರ್ಟ್ ಆಗ್ಬಿಡ್ತು, ಬಿಸಿಲು ಹೊಡೆದು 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 ಸೂರ್ಯನ ಬಿಸಿಲು ಕಣ್ಣೆಲ್ಲ ಕೆಂಪಗಾಗ್ಬಿಡ್ತು. ಆ ರೇಂಜ್ ಹೊಡಿತು ಬರೋ ಟೈಮಿಂದನು. ಇಲ್ಲಿ ಯಾವುದೋ ಕಾಲೇಜ್ ಬಸ್ಸು, ಕೇರಳ ಬಸ್ಗಳು ಲೈನ್ ನಿಂತ್ಬಿಟ್ಟವೆ. ಸ್ನೇಹಿತರೆ, ಮುಂದೆನೂ ಕ್ಯಾಮ್ರಾ ಇದೆ. ನಾನು ನಂಜನಗೂಡು ಹತ್ತತ್ರ ಹೋಗ್ಬೇಕು. ನಂಜನಗೂಡು ಹತ್ರ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಮೈಸೂರು ರಿಂಗ್ ರೋಡ್ ಲೆಫ್ಟ್ ತಗೊಂಡು ಕಾಡ್ಕೊಳ್ಳೋ ರೋಡಲ್ಲಿ ಹೋಗ್ತಾ ಇದೀವಿ ಇವಾಗ. ಸೂರ್ಯ ಅಂತೂ ಒಂದ್ ರೇಂಜ್ ಹೊಡೆದ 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 ಮೊಕ್ ಮೊಕ್ಕೇನೆ. ಯಾವ ಸೂರ್ಯ ಅಂದ್ರೆ ಈ ಸೂರ್ಯ. ಆ ಸರಿಯಾಗಿ ನಿದ್ದೆನೆ ಎಳೆದ್ಬಿಟ್ಟಿತ್ತು ಒಂದು ರೌಂಡು. ಆ ರೇಂಜ್ ಬಿಸಿಲು ಹೊಡಿತಿತ್ತು. ಬಿಸಿಲು ಮೊಖದ ಮೇಲೆ ಹೊಡಿತಾ ಇದ್ರೆ ನಿದ್ದೆ ಎಳೆದ್ಬಿಡುತ್ತೆ. ಈ ಕಾರ್ನವ್ರಂತೂ ಹೋಗಲ್ಲ, ನಮ್ಗೆ ಹೋಗಕ್ಕೂ ಬಿಡಲ್ಲ.
ನಾವು ಹೋಯ್ತಾರ ರೂಟ್ ಬಂದು ಹತ್ತತ್ರ ಶಬರಿಮಲೆ ರೂಟ್ವರೆಗೂ ಹೋಯ್ತೀವಿ. ಅಂಗಮಲೆ ಮೋಟು ಪೂಜಾ ಹತ್ತತ್ರ ಅಂತ ಪೆರಂಬೂರ್ ಅಂತ ಒಂದು ಊರು ಐತೆ, ಆ ಊರವರೆಗೂ ಹೋಯ್ತೀವಿ ಮೋಟು ಪೂಜಾ ಹತ್ತತ್ರ. ಆ ರೋಡಲ್ಲಿ ಮತ್ತೆ ದಿವ್ಯ ಲೆಫ್ಟ್ಗೆ ಹೋದ್ರೆ ಮುನ್ನಾರ್ಗೆ ಹೋಗೋ ರೂಟು. ಈ ವಿಡಿಯೋದಲ್ಲಿ ಮುನ್ನಾರು ಇರೋ ಈ ಕಡೆಯಿಂದ ಹೋದ್ರೆ ಮುನ್ನಾರ್ಗೆ ಹೋಗೋದು ಹೆಂಗೆ ಅನ್ನೋದನ್ನ ತಿಳಿಸ್ತೀನಿ. ನೋಡಿ ಸ್ನೇಹಿತರೆ, ಸೂರ್ಯ ಇಷ್ಟೊತ್ತು ಮಕ್ಕದ ಮುಂದೆ ಹೊಡೆದ, ಇವಾಗ ಸೈಡು ಕಪಾಲ್ ಕುಡಿತಾವನೆ. ನಂಜನಗೂಡಿಗೆ ಬಂದು ಸ್ನೇಹಿತರೆ, ಇವಾಗ ನಂಜನಗೂಡಿಂದ ಇವಾಗ ಇವರು ದರ್ಶನಕ್ಕೆ ನಾವು ಹೋಯ್ತವ್ರೆ. ಇವಾಗ ದರ್ಶನ ಇಷ್ಟ ಮಾಡ್ಕೊಂಬರ್ಲಿ, ಅಷ್ಟೊತ್ತಿಗೆ ನಾವು ಹೋಗಿ ಟೀ ಕುಡ್ಕೊಂಬಂದು ಮುಂದಿನ ಜರ್ನಿ ನೋಡೋದು. ಓಕೆ, ಸದ್ಯಕ್ಕೆ ಈ ವಿಡಿಯೋನ ನಂಜನಗೂಡಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ಶುಭರಾತ್ರಿ. ವಾರ್ತೆಯನ್ನು ಓದುತ್ತಿರುವವರು
ಗಿರೀಶ್ ಕುಮಾರ್.
ಗಿರೀಶ್ ಕುಮಾರ್.